ಪಟ್ಟಣದ ಜನಸಾಮಾನ್ಯರಿಗೆ ಶುಭ ಸಂದೇಶ. ಗೌರವಾನ್ವಿತ ದಿವಂಗತ ಬಿಜೆಪಿ ಸೊನ್ನಪ್ಪರೆಡ್ಡಿ ಮುಖ್ಯ ಶಿಕ್ಷಕರ ಸಮಾಜ ಸೇವೆಯಲ್ಲಿ ಸೈ ಎನಿಸಿಕೊಂಡ ಧೀಮಂತ ನಾಯಕ ಅವರ ಕುಟುಂಬದವರ ಗೌರವಾನ್ವಿತ Doctor Rajesh Dental Implant Care ನೂತನ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಗೌರವಾನ್ವಿತರು ಎಂಎಲ್ಎ ಜಿಕೆ ವೆಂಕಟಶಿವಾರೆಡ್ಡಿ ಹಾಗೂ ಜನಸಾಮಾನ್ಯರ ವಿಶ್ವಾಸ ಗಳಿಸಿದ ನಾಯಕ, ಸಮಾಜ ಸೇವೆಯಲ್ಲಿ ಹೆಸರು ಪಡೆದ ಬಿಜೆಪಿ ಜಿಲ್ಲಾಧ್ಯಕ್ಷರು ಓಂ ಶಕ್ತಿ ಚಲಪತಿರವರು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತೂಪಲ್ಲಿ ನಾರಾಯಣ ಸ್ವಾಮಿ, ಮುಖಂಡ ಪೋಲ್ ಶಿವಾರೆಡ್ಡಿ ಹಾಗೂ ಓಂ ಶಕ್ತಿ ಚಲಪತಿ ಸ್ನೇಹಿತ ಬಳಗದವರು ಮತ್ತು ದಾಸರತಿಮ್ಮನಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಚೌಡರೆಡ್ಡಿ, ತಾಲೂಕು ಸಮಸ್ತ ಜನತೆ ಹಾಗೂ ಈ ಭಾಗದ ಎಲ್ಲ ಜನಸಾಮಾನ್ಯರ ಪ್ರತಿದಿನ 24 ಗಂಟೆ ಸೇವೆ ಮಾಡಲು ಡಾಕ್ಟರ್ ರಾಜೇಶ್ ರವರ ನೇರ ನುಡಿ, ಗೌರವಾನ್ವಿತ ದಿವಂಗತ ಬಿಜೆಪಿ ಸೊಣ್ಣಪ್ಪರೆಡ್ಡಿ ಮಾರ್ಗದರ್ಶನ, ಜನರ ವಿಶ್ವಾಸ ಗಳಿಸಿದ್ದ ನಾಯಕ ಅವರ ನಡೆ ದಾರಿಯಲ್ಲಿ ಸಮಸ್ತ ಜನತೆಗೆ ನನ್ನ ಸೇವೆ ಸಹಕಾರ ಸದಾ ಇರುತ್ತದೆ. ಹಾಗೂ ಡೆಂಟಲ್ ಆಸ್ಪತ್ರೆ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಬಂದಿರುವ ಗೌರವಾನ್ವಿತರು ಶಾಸಕರು, ಬಿಜೆಪಿ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು, ಬಂದಿರುವ ಎಲ್ಲ ಗಣ್ಯರು ಡಾಕ್ಟರ್ ರಾಜೇಶ್ ಅವರಿಗೆ ಶುಭ ಕೋರಿದ್ರು. ಎಲ್ಲರಿಗೂ ಸನ್ಮಾನ ಹಾಗೂ ಸಿಹಿಯನ್ನ ನೀಡಿ ಗೌರವಿಸಿದ್ರು. ಡಾಕ್ಟರ್ ರಾಜೇಶ್ ಹಾಗೂ ಬಂದಿರುವ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಯನ್ನ ವ್ಯಕ್ತಪಡಿಸಿದ್ರು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಜೇಶ್. ನಾನು ದಿವಂಗತ ಸಣ್ಣಪ್ಪ ರೆಡ್ಡಿ ಮಾಸ್ಟರ್ ಅವರ ಕುಟುಂಬದವರ ಕಡೆಯಿಂದ ರಾಜೇಶ್ ಡೆಂಟಲ್ ಅಂಡ್ IMPLANT CARE ಅಂತ ಶ್ರೀನಿವಾಸಪುರದ MG ರೋಡ್ನಲ್ಲಿ ಓಪನ್ ಮಾಡಿದ್ದೀವಿ. 3ನೇ ತಾರೀಕು ಡಿಸೆಂಬರ್ 2025 ಇವತ್ತು ಓಪನ್ ಆಗಿದೆ. ದಿವಂಗತ ಸಣ್ಣಪ್ಪ ರೆಡ್ಡಿ ಮಾಸ್ಟರ್ ಅವರ ಜ್ಞಾಪಕಾರ್ಥವಾಗಿ ನಾವು ಸೇವೆ ಸಲ್ಲಿಸಬೇಕು ಅಂತ ಈ ಕ್ಲಿನಿಕ್ ಅನ್ನ ಓಪನ್ ಮಾಡಿದ್ದೀವಿ ಇವತ್ತು. ನಾವು ಇಲ್ಲಿ ಇಂಪ್ಲಾಂಟ್ಸ್ ಹಾಕ್ತೀವಿ, root canal treatment, braces, clip box ಹಾಕುವುದು ಎಲ್ಲವನ್ನು ನಾವು ಮಾಡ್ತೀವಿ. ಯಾರಿಗಾದ್ರೂ ಹಲ್ಲು ತೆಗೆಸ್ಕೋಬೇಕಂದ್ರೆ ನೋವಿಲ್ಲದೆ ಹಲ್ಲು ತೆಗೆಸ್ಕೊಳೋದು ಎಲ್ಲ ಮಾಡ್ತೀವಿ. ಯಾರಿಗಾದ್ರೂ ಬೇಕಾದಲ್ಲಿ ಇಲ್ಲಿ ಬಂದು ಮಾಡಿಸ್ಕೊಂಡು ಹೋಗ್ಬೋದು.
ಸರ್, ಡಾಕ್ಟರ್ ಸಾಹೇಬ್ರೆ, ಈ ದಿನ ಈ ಒಂದು ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಮಸ್ತ ಜನತೆಗೆ, ಈ ಭಾಗದ ಎಲ್ಲ ಜನರಿಗೆ ಒಂದು ಸಿಹಿ ಸುದ್ದಿ. ತಾವು ಡೆಂಟಲ್ ಹಾಸ್ಪಿಟಲ್ ಓಪನ್ ಮಾಡಿದ್ರಲ್ಲ ನೂತನವಾಗಿ.
ಹೌದು ಸರ್. ಹೌದು ಸರ್.
ನಿಮ್ಮ ಒಂದು ಸೇವೆ, ನಿಮ್ಮ ಒಂದು ತುರ್ತು, ನಿಮ್ಮೊಂದು ಟೈಮ್ ಯಾವ ರೀತಿ ಜನಸಾಮಾನ್ಯರಿಗೆ ಸಿಗಲು ತಾವು ಒಂದು ಕೆಲಸ ನಿರ್ವಹಿಸ್ತಾರೆ?
ಸರ್, ನಾವು ಫೋನ್ ಕಾಲ್ ನಲ್ಲಿ 24/7 ಅವೈಲಬಲ್ ಇರ್ತೀವಿ ಎಲ್ಲರಿಗೂ. ನಮ್ಮ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿದ್ರೆ ಎಲ್ಲರಿಗೂ ಮೆಡಿಸಿನ್ ಏನಾದ್ರು ಹೇಳ್ಬೇಕಂದ್ರೂ ನಾವು ಹೇಳ್ತೀವಿ. ಇಲ್ಲ ಫೋನ್ ಕ್ಲಿನಿಕ್ ಹತ್ರ ಬಂದು ಫೋನ್ ಮಾಡಿದ್ರು, ಯಾವಾಗ ಬಂದು ಫೋನ್ ಮಾಡಿದ್ರು ನಾವು ಬಂದು ಅವ್ರ ಆ ಸೇವೆಯನ್ನ ಮಾಡ್ತೀವಿ. ಬೆಳಿಗ್ಗೆ 9ರಿಂದ, ಭಾನುವಾರನೂ ರಜೆ ಇರೋದಿಲ್ಲ, ಭಾನುವಾರನೂ ನಾವು ಇರ್ತೀವಿ. ಅವ್ರಿಗೆ ಬೇಕು ಅಂದಾಗ ಬಂದು ಅವರು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗ್ಬೋದು.
ತಮ್ಮ ಒಂದು ಡೆಂಟಲ್ ಡಾಕ್ಟರ್ ಸೇವೆ ಈ ತಾಲೂಕಲ್ಲಿ, ಈ ಶ್ರೀನಿವಾಸ ಪಟ್ಟಣದಲ್ಲಿ ಜನಸಾಮಾನ್ಯರಿಗೆ ಪ್ರತಿದಿನ 24x7 ಹಾಗೆ ತಮ್ಮ ಒಂದು ಸೇವೆಗೆ ಸದಾ ತಾವು ಸಿದ್ಧವಾಗಿ ಎಲ್ಲ ಸಮಸ್ತ ಜನತೆಗೆ ಒಂದು ಕಾಯಿಲೆಗೆ ತಾವು ತುರ್ತಾಗಿ ಕಾರ್ಯನಿರ್ವಹಿಸಿ ಈ ಒಂದು ಕಾರ್ಯರೂಪಕ್ಕೆ ಈ ಶ್ರೀನಿವಾಸಪುರ ತಮ್ಮ ಒಂದು ದಿವಂಗತ ಒಂದು ಸಣ್ಣ ಒಂದು ಮಾಸ್ಟರ್ ಒಂದು ಕುಟುಂಬದವರ ಅವರ ಹೆಸರು ಜ್ಞಾಪಕಾರ್ಥ ಯಾವ ರೀತಿ ಹೆಸರು ಪಡೆದು ಈ ಜನಸಾಮಾನ್ಯರಿಗೆ ತಾವು ಸಹಕಾರ ನೀಡಿ.
ಹೌದು. ಹೌದು ಸರ್, ಈಗ ಹೇಗೆ ಸೊಣ್ಣಪ್ಪ ಮಾಸ್ಟರ್ ಅವರು ಹೇಗೆ ಅವರು ಸೇವೆಯನ್ನ ಮಾಡಿದ್ರು, ಅದೇ ರೀತಿಯಾಗಿ ನಾವು ಡೆಂಟಲ್ ಫೀಲ್ಡ್ ನಲ್ಲಿ ಆ ಜನರಿಗೆ, ಬಡವರಿಗೆ ಈಗ ಹಲ್ಲು ತೆಗೆಸ್ಕೊಳೋದಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲದೆ ನೋವನ್ನಲ್ಲೇ ಇರ್ತಾರೆ. ಅಂತವರಿಗೆ ಆ ದಿವಂಗತ ಸೊಣ್ಣಪ್ಪ ರೆಡ್ಡಿ ಮಾಸ್ಟರ್ ಅವರ ಜ್ಞಾಪಕಾರ್ಥವಾಗಿ ಹಾಗೂ ಅವರ ಹೆಸರಿನಲ್ಲಿ ಒಂದು ಸೇವೆಯನ್ನು ಮಾಡ್ತೀವಿ ಸರ್. ದುಡ್ಡು ಇಷ್ಟೇ ಅಂತೆಲ್ಲ ಏನು ಫಿಕ್ಸ್ ಇಲ್ಲ. ಅವರು ನೋಡ್ಕೊಂಡು ದುಡ್ಡಿಲ್ಲ ಅಂತಂದ್ರೆ ನಾವು ಮಾಡಿ ಕಳಿಸ್ತೀವಿ.
ಏನಿವತ್ತು ನೂತನವಾಗಿ ನಮ್ಮ ರಾಜೇಶ್ ಡೆಂಟಲ್ ಕ್ಲಿನಿಕ್ ಶ್ರೀನಿವಾಸಪುರ MG ರೋಡಲ್ಲಿ ಕಾರ್ಯಾರಂಭ ಪ್ರಾರಂಭವಾಗಿದೆ. ರಾಜೇಶ್ ಅನ್ನೋ ಹುಡುಗ ಯುವ ಉತ್ಸಾಹಿ, ನಮ್ಮ ಸೊನ್ನಪ್ಪ ರೆಡ್ಡಿ ಮಾಸ್ಟ್ರು, ಇದು ನಮ್ಮ ಹಳೆ ಕಾರ್ಯಕರ್ತರು ಕೂಡ ಇವರು.
ಸಣ್ಣ ಮಾಸ್ಟರ್ ಮನೆಯವರು.
ಆ ಕಾರಣಕ್ಕೆ ಇವತ್ತು ಬೆಳಗ್ಗೆ ಅಕ್ಕ ಫೋನ್ ಮಾಡಿ ಕರೆದ್ರು. ನಮ್ಗೆ ತುಂಬಾ ವೆಲ್ವಿಷರು, ನಾವೇನ ಆಗ್ಬೇಕು ಅನ್ನೋದು ಅವರು ಒಳ್ಳೆ ಆಶೀರ್ವಾದ ಮಾಡ್ತಾ ಇದ್ರು ಮೊದಲಿಂದ ನನಗೆ. ಇವತ್ತು ಅವರು ಒಂದು ಡೆಂಟಲ್ ಕ್ಲಿನಿಕ್ಗೆ ನನಗೆ ಕರೆದು, ಈ ಉದ್ಘಾಟನೆ ಸಮಾರಂಭಕ್ಕೆ ಕರೆದು ನನಗೆ ಆತ್ಮೀಯವಾಗಿ ಅಭಿನಂದನೆಗಳನ್ನ ಸಲ್ಲಿಸಿ ಇದ್ದಾರೆ. ದೇವರು ಅವ್ರಿಗೆ ಒಳ್ಳೇದ್ ಮಾಡ್ಬೇಕು. ಯಾಕಂದ್ರೆ ಯುವಕರು ಇವತ್ತು ಶ್ರೀನಿವಾಸಪುರ ಅಂತ ಭಾಗದಲ್ಲಿ ಈ ಡೆಂಟಲ್ ಕ್ಲಿನಿಕ್ ಅವಶ್ಯಕತೆ ಇತ್ತು. ಆ ಕ್ಲಿನಿಕ್ನ ಇವತ್ತು ಅವರು ಒಂದು ಏನು ಫೈನಾನ್ಷಿಯಲ್ ಅನ್ನೋದು ಬಿಟ್ಟು ಒಂದು ಸೋಷಿಯಲ್ ವರ್ಕ್ ಪ್ರಕಾರ ಸೇವೆ ಮಾಡ್ಬೇಕನ್ನೋ ಉದ್ದೇಶದಿಂದ ರಾಜೇಶ್ ಇವತ್ತೇನು ಇಲ್ಲಿ ಒಳ್ಳೆ ರಸ್ತೆಯಲ್ಲಿ, MG ರಸ್ತೆಯಲ್ಲಿ ಇವತ್ತು ಓಪನ್ ಮಾಡಿ ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು. ಯಾಕಂದ್ರೆ ಈ ತರ ಯುವಕರು ಬರಬೇಕು. ಯಾಕಂದ್ರೆ ಯುವಕರು ಬಂದಾಗ ಅವ್ರಿಗೇನೋ ಒಂದು ಸೇವಾ ಭಾವನೆಯಿಂದ ಇವತ್ತು ಡೆಂಟಲ್ ಮಾಡಿ ಇವತ್ತು ಕ್ಲಿನಿಕ್ ಓಪನ್ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಎಲ್ಲರೂ ಏನ್ ನಮ್ಮ ಶ್ರೀನಿವಾಸಪುರದ ಎಲ್ಲ ಜನ ಬಂದು, ಇದು ಒಳ್ಳೆ ವ್ಯಕ್ತಿ, ಒಳ್ಳೆ ಕೈಗುಣ ಇದೆ, ಬಂದು ತಮ್ಮ ಏನು ಡೆಂಟಲ್ ಪ್ರಾಬ್ಲಮ್ಸ್ ಇರ್ತದೆ ಬಂದು ಇಲ್ಲಿ ಬಂದು ಹೋಗ್ಬೇಕನ್ನೋದು ನಾನು ಹೇಳ್ತೀನಿ. ಒಳ್ಳೇದಾಗ್ಲಿ ಅಂತ ಅವ್ರನ್ನ ಆಶಿಸ್ತಾ ಇದ್ದೀನಿ. ಒಳ್ಳೇದಾಗ್ಲಿ.
ನಮ್ಮಲ್ಲಿ ಒಂದು ಮಾತು, ತಾವು ಜಿಲ್ಲಾ ಕೋಲಾರ ಜಿಲ್ಲೆನಲ್ಲಿ ಬಿಜೆಪಿ ಒಂದು ಜಿಲ್ಲಾ ಅಧ್ಯಕ್ಷರಾಗಿ ಓಂ ಶಕ್ತಿ ಚಲಪತಿ ಅಂತ ಇಡೀ ಜಿಲ್ಲೆನಲ್ಲಿ ತಾಲೂಕು ಮಟ್ಟದಲ್ಲಿ ಹೆಸರು ಪಡೆದು, ಅದೇ ರೀತಿ ಈ ಶ್ರೀನಿವಾಸಪುರ ತಾಲೂಕಿನಲ್ಲಿ ಸೊನ್ನಪ್ಪ ರೆಡ್ಡಿ ಅಂತ ಬಿಜೆಪಿ ಇದರಲ್ಲಿ ಹಿರಿಯರು, ಅವರ ದಿವಂಗತ ಆದರು, ಅವರ ಒಂದು ನೇಮ್ ಇದೆ.
ನಮಸ್ಕಾರ, ನಮ್ಮ ಚೌಡರೆಡ್ಡಿ ಅಂತ. ಏನೋ ನಮ್ಮ ದಿವಂಗತ ಸೊನ್ನಪರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಅವ್ರ ಕುಟುಂಬದಲ್ಲಿ ಡೆಂಟಲ್ ಕ್ಲಿನಿಕ್ ಓಪನ್ ಮಾಡಿದ್ರೆ ರಾಜೇಶ್ ಅವರಿಗೆ ಒಳ್ಳೆಯದಾಗಲಿ. ಅವರು ಏನು ಬಡವರಿಗೆ ಮತ್ತು ಇದಕ್ಕೆ ಮುಂದೆ ಏನು ಹೇಳ್ಬೇಕಂದ್ರೆ, ಸೊನ್ನಪರೆಡ್ಡಿ ಸಾರು ಈ ಟೌನಿಗೆ ನೀರು ಕೊಡ್ತಾ ಇದ್ರು. ಆ ಒಂದು ಮಾರ್ಗದರ್ಶನ ಫ್ರೀಯಾಗಿ ಅವ್ರನ್ನ ನೆನೆಸ್ಕೋಬೇಕು ಈ ಟೈಮಲ್ಲಿ. ಅವ್ರ ಕುಟುಂಬದಲ್ಲಿ ರಾಜೇಶ್ ಅನ್ನೋರು ಡಾಕ್ಟರ್ ಆಗಿ ಒಳ್ಳೆ ಕೆಲಸಗಳು ಮಾಡಬೇಕು ಮತ್ತು ಗ್ರಾಮೀಣ ಪ್ರದೇಶಗಳಿಗೆ ಬಡ ಬಡ ಜನಗಳಿಗೆ ಒಳ್ಳೆ ಇದಾಗಬೇಕು ಅಂತ ಈ ಸಂದರ್ಭದಲ್ಲಿ ಆಶಿಸ್ತೀನಿ.
Thank you.
Okay sir.